ಚಪಾತಿ ಮಾಡ್ತಾ ಇದ್ದೀನಿ, ಬನ್ನಿ ಗೈಸ್ ತಿನ್ನೋಣ. ಅಕ್ಕ, ನಾನು ಹೇಳ, ಚಪಾತಿ ಮಾಡ್ತಾ ಇದ್ದೀನಿ, ಬನ್ನಿ ತಿನ್ನೋಣ.
ಮತ್ತು ಹಾಯ್.
ಹಾಯ್ ಮಾಡಪ್ಪ. ಹಾಯ್ ಮಾಡು. ಮುದ್ದು, ಹಾಯ್ ಮಾಡು, ಹಾಯ್ ಮಾಡು.
ಚಪಾತಿ ಚೆನ್ನಾಗಿ ಹೊಸಿತಾಳೆ ನಮ್ಮ ಹುಡುಗಿ.
Hi guys, welcome to Navya Kiran Vlogs. ಇವತ್ತು ನಮ್ಮ ಚಿಕ್ಕಮ್ಮ ಊರಿಗೆ ಬಂದವ್ರೆ. ಸೊ ಅವರು ಪ್ಲ್ಯಾನ್ ಹಾಕೊ ಬಂದವ್ರೆ, ಒಂದು ಮಂತ್ ಇಲ್ಲಿ ಇರ್ತಾರಂತೆ. So one day mini vlog start ಮಾಡಿದ್ದೀವಿ ಇವತ್ತು, ಫಸ್ಟ್ ಡೇ ಡೇ.
ಚೈಲ್ಡ್
ಸೊ ಇವತ್ತು ಸಂಡೇ ಆಗಿರೋದ್ರಿಂದ ಮಕ್ಕಳೆಲ್ಲ ಮನೆ ಹತ್ರ ಇದ್ವಲ್ಲ, ಸೊ ಅದಕ್ಕೆ ಏನಾದರೂ ಸ್ವಲ್ಪ ಸೇರಿ ಮಾಡಬೇಕು ಅಂದ್ಬಿಟ್ಟು ಚಪಾತಿ ವಿತ್ ಗೊಜ್ಜು ಮಾಡ್ತಾ ಇದ್ದೀವಿ.
ಟೊಮೊಟೊ
ಸೊ ಈಗ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀವಿ ಮಾಡೋಕ್ಕೆ, ಬನ್ನಿ ತೋರಿಸ್ತೀವಿ.
ನೋಡಿ ಹೆಂಗಿದೆ ವಾತಾವರಣ. ತೋಟದ ಮಧ್ಯದಲ್ಲಿ ನಾವು ಇವತ್ತು ಟೊಮೊಟೊ ಗೊಜ್ಜು ವಿತ್ ಚಪಾತಿ ಮಾಡ್ತಾಯಿದ್ದೀವಿ. ನಮಗೆಲ್ಲ ಈ ಥರ ಚೈಲ್ಡ್ಹುಡ್ಡಲ್ಲಿ ಮೆಮೊರೀಸ್ ಇತ್ತು. ಈಗ ನಮ್ಮ ಹುಡುಗರು ಮಾಡ್ತಿದ್ದಾರೆ, ಖುಷಿ ಆಗ್ತಿದೆ.
ಗೈಸ್, ಬೇಜಾರು ಮಾಡ್ಕೊಬಿಡಿ ಶೇಪ್ ಚೆನ್ನಾಗಿಲ್ಲ ಅಂತ. ನಾವು ಸ್ವಲ್ಪ
ನೋಡಿ, ನಮ್ಮ ಹುಡುಗರು ಒಲೆ ನೋಡಿ ಹೆಂಗಿದೆ, ನೋಡೋಕ್ಕೆ ಖುಷಿ ಆಗ್ತಿದೆ.
ಮಾಡ್ತಿದ್ದೋ ಇವಾಗ ರೀ ನವ್ಯಕ್ಕ, ನಮ್ಮೂರಲ್ಲಿ ಎಲ್ಲ ಕಣ್ಣು ಆಪರೇಷನ್ ಮಾಡಿಸ್ಕೊಂಡ್ಬಿಟ್ಟಾರೆ. ಯಾಕಂದ್ರೆ ಹಬ್ಬ ಬತ್ತಲ್ಲ ಹತ್ರ, ಬಾಡ್ ತಿನ್ನೋಕ್ಕೋಸ್ಕರ.
ಹೌದಾ?
ತಿನ್ಬಿಟ್ರೆ ಇಲ್ಲಿ ಇಟ್ಬಿಟ್ಟು ಅಲ್ಲೇನು ಹೊಗೆ ಎಲ್ಲ ಹಂಗ್ ಮೇಲ್ಕ್ ಹೋಯ್ತದೆ.
ಈ ಥರ ಸೌದೆ ಈ ಥರ ಇದ್ರೆ ಚೆನ್ನಾಗಿರುತ್ತೆ ಒಲೆ.
ಮನೆ ಕಟ್ತಾರಲ್ಲ, ಹೋಗಿ ಕುತ್ಕೊಬ್ರನ್ ಸುಮ್ಮನಿರು.
ದೇಕೋನ ದೇಕೋನ, ಹೊಗೆ ತುಂಬ್ತಾವ್ರೆ.
ಬಸ್ ಏಳಿಂದಲೇ ಎಲ್ಲ ಆಯ್ತದೆ. ಏಯ್, ಇದು ಕೊಡೆ.
ನೋಡ ಇರೋದು ಒಂಚೂರು ಗಾಯ್ಸ್.
ಏಯ್, ಇಕ್ಕೆ ಬನ ಆತಗೆ ಉಡ್ಸ್ತೈತಿ.
ಅಕ್ಕ, ಹೇಳೋಣ.
ಬಾ.
ನೋಡಿ, ಈ ನನ್ನ ಮಗ ನನಗೆ ಹೊಗೆ ಹಾಕ್ತವನೆ.
ಏ ಇಲ್ಲ ಗೈಸ್, ನೋಡಿ ಗೈಸ್, ಅಲ್ಲಿ ಉರಿತೈತೆ.
ಗೈಸ್,
ಚಿಕ್ಕಮ್ಮ, ಉರಿತೈತೆ ನೋಡಲಿ.
ಕಾಫ್ ಆಗೈತೆ, ಇವನು ಅದ್ರಲ್ಲೂ ಹೊಗೆನ ಹಾಸ್ಕೊಂಡು ಮಾಡಿಸ್ತವನೆ.
ಗೈಸ್, ಹೋಗಲ್ ಕಡೆಗೆ ಎಲ್ಲ ಏಳು ಕಡೆಗೆ ಹೋಗು.
ಇನ್ನೂ ಜಾಸ್ತಿ ಆಯ್ತೈತೆ ಗೈಸ್ ಕಾಫು.
ಏನ?
ಲೆಂಕ್ನಿ.
ನೀನು?
ನಾನೇನಿಲ್ಲ ಕಣ.
ಲಂಕಣ ಇವನು.
ಇವಳು ಲೆಂಕ್ನಿ.
ಅವಳು ಲಂಕಣಿ ಆದ್ಮೇಲೆ ನೀನು ಲಂಕಣ.
ಸೊ ಅದಕ್ಕೆ ಮುಟ್ಲೇಬೇಕು. ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಚಪಾತಿ ಮಾಡಿದ್ದಾರೆ ಅಂದರೆ.
ಏ, ಒಂದ್ ಕೈ ಹಿಡಿಯೋ ಬಟ್ಟೆ ತರ್ತೀರ ಯಾರು ಹೋಗಿ.
ಗಾಯ್ಸ್, ಒಲೆ ಉರಿತೈತೆ. ಫೈನಲಿ ಚಪಾತಿ ಮುಗೀತು. ಇವಾಗ ಟೊಮಟೊ ಗೊಜ್ಜು ಮಾಡಕ್ಕೆ ರೆಡಿ ಆಗಬೇಕು.
ಟೊಮಟೊ ಗೊಜ್ಜು.
ಬಾಣಲಿ ಇಟ್ಟಿದ್ದೀವಿ, ಸಾರಿ, ಬಾಣಲಿ ಇಲ್ಲ, ಅದೇನಂತಾರೆ, ತಪ್ಪಲೆ. ತಪ್ಪಲೆ ಇಟ್ಟಿದ್ದೀವಿ. She's cooking. ಎಣ್ಣೆ ಬಿಡ್ತವ್ರೆ. ಎಣ್ಣೆ ಸ್ವಲ್ಪ.
ಎಣ್ಣೆ.
ಎಣ್ಣೆ.
ಪೈಸಿ.
ಒಗ್ಗರಣೆ ಹಾಕ್ತವ್ರೆ. ಸಾಸಿವೆ ಹಾಕಿದ್ರು. ಇವಾಗ ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತವ್ರೆ. ಈಗ ಕಡಲೆಬೇಳೆ, ಮೀನ್ಸ್ ರೇರ್ ಕಡಲೆಬೇಳೆ ಹಾಕೋದು ರೇರು, ಬಟ್ ನಮಗೆ ಚೆನ್ನಾಗಿರುತ್ತೆ, ಬಾಯಿಗೆ ಸಿಗ್ತೈತೆ ಅಂತ ಕಡಲೆಬೇಳೆ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀವಿ. She's name is Vijayalakshmi ಅಂತ. We called her Viji Viji. So today our Viji is cooking food. Fry ಮಾಡ್ಕೋಬೇಕು. ಇದೊಂದು 120 seconds or 30 seconds ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಇವಾಗ she's putting onion, ಅಂದರೆ ಈರುಳ್ಳಿ ಹಾಕ್ತವ್ರೆ. ಹಾಕಿ ವಿಜಯ್ ಅವರೇ. ಫ್ರೈ ಮಾಡ್ಕೊತವ್ರೆ. ಚಪಾತಿ ಆಲ್ರೆಡಿ ರೆಡಿ ಆಗಿದೆ. ಈಗ ಟೊಮಟೊ ಗೊಜ್ಜು ಮಾಡೋಕ್ಕೋಸ್ಕರ ಎಲ್ಲ ರೆಡಿ ಮಾಡಿ ಮಾಡ್ತಾ ಇದ್ದೀವಿ. ಈರುಳ್ಳಿ ಹಾಕಿದ್ವಿ, ಹಾಕಿ ಫ್ರೈ ಮಾಡ್ಕೊತಾ ಇದ್ದೀವಿ.
ಅದನ್ನ ಎತ್ತು.
ಒಲೆ ಬೇರೆ ಉರಿತಾ ಇಲ್ಲ, ಗಾಳಿ ಹೆಂಗೋ ಮಾಡಿ ಏನೋ ಭಂಗ ಬಿದ್ದು ಉರಿಸ್ತಿದ್ದೀವಿ ಒಲೆ. ನೋಡಿ, ಫ್ರೈ ಆಗ್ತಾ ಇದೆ ಚೆನ್ನಾಗಿ ಟೊಮಟೊ ಗೊಜ್ಜು. ಅಂದರೆ ಇನ್ನೂ ಸ್ಟಿಲ್ ಫಿನಿಶ್ ಆಗಿಲ್ಲ, ಬಟ್ ಇನ್ನೂ ಆನಿಯನ್ ಹಾಕಿದ್ದೀವಿ, ಫ್ರೈ ಆಗ್ತಾ ಐತೆ. ಗಾಯ್ಸ್, ಇಲ್ಲಿ ಪುಟ್ಟಾಣಿಗಳು ಆಟ ಆಡ್ತಾವ್ರೆ. ಸಾನ್ವಿ, ಹಾಯ್ ಮಾಡು. ಹಾಯ್, ಹಾಯ್ ಮಾಡು, ಹಾಯ್ ಮಾಡು. ಇವನ ಹೆಸರು ಬಾಸು ಅಂತ. They are playing.
ಕಿತ್ತೈತದೆ.
Guys, ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಯಿತು. ಇವಾಗ ಟೊಮೆಟೊ ಹಾಕ್ತವ್ರೆ.
ಅಲ್ಲಿ ಮುಚ್ಬೇಡ, ಬೇಕು ಇನ್ನು.
ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ, ನಾವು ಒಲೆಯಲ್ಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಹೊಗೆ ಜಾಸ್ತಿ ಐತೈತೆ, ಅಂದರೆ ಏನು ಕಾಣಿಸಲ್ಲ ಅಷ್ಟಾಗಿ. ಬಟ್ ಚೆನ್ನಾಗಿ ಮಾಡ್ತಾ ಇದ್ದೀವಿ, ಹೊಗೆ ಸ್ವಲ್ಪ ಜಾಸ್ತಿ ಐತೈತೆ ಅಷ್ಟೇ. ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಕ್ಯಾಪ್ಸಿಕಮ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಕ್ಯಾಪ್ಸಿಕಮ್ ಹಾಕ್ತಿದ್ದೀವಿ. ಹಾಕಿ ಚೆನ್ನಾಗಿ ಫ್ರೈ ಆಗಬೇಕು. ಎಲ್ಲರೂ ಸೇರಿ ಅಡುಗೆ ಮಾಡ್ತಾ ಇರೋದು. My supporters.
Hi hi guys, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿ ಮುದ್ದಾಗಿ ಇದ್ದೀನಿ ಗಾಯ್ಸ್.
ಇವನು ರಕ್ಷಿತನ್ ಡೈಲಾಗ್ ಹೊಡಿತಾವನೆ.
ನಾನು ಚೆನ್ನಾಗಿ ಮುದ್ದಾಗಿದ್ದೀನಿ ಗಾಯ್ಸ್.
ಎಂತ ಗೊತ್ತುಂಟ ಗಾಯ್ಸ್?
ನಾನು ರಕ್ಷಿತನ್ ಫ್ಯಾನ್, ನಾವು ರಕ್ಷಿತನ್ ಫ್ಯಾನ್ ಗಾಯ್ಸ್.
ನಮ್ಮ ಪುಟಾಣಿಗಳು ಚೆನ್ನಾಗಿಲ್ಲಿ ಆಟಾಡ್ತವ್ರೆ.
ಏ ಐ ಮಾಡಲೇ ಹೇ ಗೊಜ್ಗ.
ಗೈಸ್, ಮಸಾಲೆ ಹಾಕಿದ್ದೀವಿ. ಗೈಸ್, ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀವಿ, ಯಾಕಂದರೆ ಸ್ವಲ್ಪ ಫ್ರೈ ಮಾಡಾದ್ಮೇಲೆ ಸ್ವಲ್ಪ ಅದು ಗಟ್ಟಿ ಆಯ್ತೈತೆ. ಸೊ ಅದಕ್ಕೆ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀವಿ. ಗೈಸ್, ಇವಾಗ ರೆಡಿ ಆಗೈತೆ, ಸ್ವಲ್ಪ ಕುದಿಬೇಕಷ್ಟೆ. ಗೈಸ್, ಊಟಕ್ಕೋಸ್ಕರ ಬಾಳೆ ಎಲೆ ಕುಯ್ತಾ ಇದ್ದೀವಿ. ಬಾಳೆ ಎಲೆ ಊಟ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಬಾಳೆ ಎಲೆ ಕುಯ್ಕೊ ಬಂದವ್ರೆ. ಬಾಳೆ ಎಲೆ ಕಟ್ ಮಾಡಿದ್ದೀವಿ ನೋಡಿ, ಬಾಳೆ ಎಲೆ ಕಟ್ ಮಾಡ್ತಾ ಇದ್ದೀವಿ. ಗಾಯ್ಸ್, ನಾವು ಅಡುಗೆ ಮಾಡ್ತಾ ಇದ್ವಿ. ನಮ್ಮ ಮನೆ ಹಿಂದೆಗಡೆ ಬಂದು ಇವಣ್ಣ ಮಾತಾಡಿಸ್ತಾ ಅವ್ರೆ. ಹಾಯ್ ಮಾಡು.
ಹಾಯ್.
ಇವ್ರ ಹೆಸರು ದೀಪೋಣ ಅಂತ. ನಮ್ಮ ಮನೆಯಿಂದ ಏನು ಮಾಡ್ತಾ ಇದ್ದೀರಾ ಅಂತ ತೋರಿಸ್ತಾ ಅವ್ರೆ. ಸರಿ ಕಾಣಿಸ್ತಾ ಇಲ್ಲ, ಏನು ಅನ್ಕೋಬೇಡಿ.
ಇದು ಕುದೀತೈತೆ.
ಇದು ಕುದಿಯೋಕ್ಕೆ ಸ್ಟಾರ್ಟ್ ಆಗೈತೆ. ಇನ್ನೊಂದು ಸ್ವಲ್ಪ ಹೊತ್ತು ರೆಡಿ ಆಗಿಬಿಡ್ತೈತೆ. ಹೇಳು.
ಹೇಳು ಗುಂಡ.
ಗಾಯ್ಸ್, ಫೈನಲಿ ಟೊಮಟೊ ಗೊಜ್ಜು ರೆಡಿ ಆಯಿತು. ಇವಾಗ ತಿಂತಾ ಇರೋದೇ ಕೆಲಸ. ನನಗಂತೂ ಜಾಸ್ತಿ ಹೊಟ್ಟೆ ಹಶ್ವಾಗ್ಬಿಟ್ಟೈತೆ ಗಾಯ್ಸ್. ಬೆಳಿಗ್ಗೆ ಬರೀ ಅರ್ಧ ರೊಟ್ಟಿ ತಿಂದಿದ್ದೆ. ಈಗ ಟೈಮ್ ಆಗ್ಬಿಡೈತೆ ಆಲ್ರೆಡಿ, 2:23 ಆಗ್ಬಿಡೈತೆ. ಸೊ ನನಗಂತೂ ಸಖತ್ ಹೊಟ್ಟೆ ಹಸಿತೈತೆ. ಇವಾಗ ಬ್ಯಾಟಿಂಗ್ ಮಾಡೋದೇ ಕೆಲಸ. ಬನ್ನಿ ಗಾಯ್ಸ್, ಎಲೆ ಹಾಕ್ತವಳೆ, ಚಾಪೆ ಹಾಸ್ತಾ ಇದ್ದೀವಿ ಊಟ ತಿನ್ನಕ್ಕೆ. ನೀ ಕುತ್ಕೊಳ್ಳೋದೇನೆ ಕೆಲಸ. ಗಾಯ್ಸ್, ಎಲ್ಲ ರೆಡಿ ಆಗೈತೆ. ಇದು ಫೈನಲಿ ಇದನ್ನೂ ಹಾಕಿದ್ದೀವಿ. ಇವ್ರು ಆಲ್ರೆಡಿ ತಿಂತವ್ರೆ. ನಾವು ಬಾಳೆ ಎಲೆಯಲ್ಲಿ ಊಟ ತಿಂತಾ ಇದ್ದೀವಿ.